ನಾಳೆಯಿಂದ ವಿದ್ಯುತ್ ವ್ಯತ್ಯಯ ಚಿಂತಾಮಣಿ: ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿಯು ನವೆಂಬರ್ ಐದು ರಿಂದ ಹದಿನೈದು ರವರೆಗೆ ನಗರದ ಜೋಡಿ ರಸ್ತೆಯ ಎರಡು ಬದಿಯ ಫುಟ್ಪಾತ್ ಅಭಿವೃದ್ಧಿಗೆ ಅಡ್ಡಲಾಗಿರುವ ಹನ್ನೊಂದು ಕೆವಿ ಮತ್ತು ಸೆಕೆಂಡರಿ ಮಾರ್ಗದ ಕಂಬಗಳು, ವಿದ್ಯುತ್ ಪರಿವರ್ತಕಗಳು, ವಿದ್ಯುತ್ ಲೈನ್ಗಳನ್ನು ಸ್ಥಳಾಂತರಿಸುವ ಕಾಮಗಾರಿಯನ್ನು ಕೈಗೊಳ್ಳಲಿದೆ. ಕಾಮಗಾರಿ ಅಂಗವಾಗಿ ನಗರದ ಅರವತ್ತಾರು ಭಾಗಿಸು ಹನ್ನೊಂದು ಕೆವಿ ಉಪ ವಿದ್ಯುತ್ ಕೇಂದ್ರದಿಂದವ ವಿದ್ಯುತ್ ಸರಬರಾಜಾಗುವ ಎಫ್ ಹತ್ತು ಪ್ರಭಾಕರ್ ಬಡಾವಣೆ, ಎಫ್ ಇಪ್ಪತ್ತೆರಡು ಕೆಬಿ ವಸತಿಗೃಹಗಳ ಫೀಡರ್ಗಳು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ವಿದ್ಯುತ್ ಸರಬರಾಜು ಸ್ಥಗಿತಗೊಳಿಸಲಾಗುತ್ತದೆ. ಬೆಂಗಳೂರು ರಸ್ತೆ, ಕನಂಪಲ್ಲಿ, ಪ್ರಭಾಕರ್ ಬಡಾವಣೆ, ಗುಂಡಪ್ಪ ಬಡಾವಣೆ, ಅಂಜನಿ ಬಡಾವಣೆ, ಆಶ್ರಯ ಬಡಾವಣೆ, ಕೆಂಪಮ್ಮ ಬಡಾವಣೆ, ವೆಂಕಟಗಿರಿಕೋಟೆ, ಫಿಲ್ಟರ್ ಬೆಡ್ ವೃತ್ತ, ಟ್ಯಾಂಕ್ ಬಂಡ್ ರಸ್ತೆ, ಟೀಚರ್ಸ್ ಕಾಲೋನಿ, ರಾಯಲ್ ವೃತ್ತ, ಶಿಡ್ಲಘಟ್ಟ ರಸ್ತೆಯ ತಿಮ್ಮಸಂದ್ರ, ಬಾಗೇಪಲ್ಲಿ ವೃತ್ತ ಪ್ರದೇಶಗಳಲ್ಲಿ ಇದೇ ಐದು ರಿಂದ ಹದಿನೈದು ರವರೆಗೆ ಬೆಳಗ್ಗೆ ಹತ್ತು ರಿಂದ ಸಂಜೆ ಆರು ಗಂಟೆಯವರೆಗೆ ವಿದ್ಯುತ್ ಸರಬರಾಜು ಇರುವುದಿಲ್ಲ. ವಿದ್ಯುತ್ ಗ್ರಾಹಕರು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ಸಹಕರಿಸಬೇಕು ಎಂದು ಕಂಪನಿಯ ಪ್ರಕಟಣೆಯಲ್ಲಿ ಮನವಿ ಮಾಡಿದೆ.